ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ವರಿಷ್ಠರು ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಗೆ ನಾವೆಲ್ಲ ಕಟಿಬದ್ಧರಾಗಿರ್ತೇವೆ. ಪಕ್ಷದ ಯಾವುದೇ ತೀರ್ಮಾನ ಮಾಡಿದಾಗ ಒಂದು ಮೈತ್ರಿ ಧರ್ಮವನ್ನು ನಾವೆಲ್ಲ ಪಾಲನೆ ಮಾಡಬೇಕಾಗಿದೆ. ನಮ್ಮ ಎನ್ ಡಿ ಎ ಅಭ್ಯರ್ಥಿನೇ ಗೆಲುವಿಗೆ ಶ್ರಮಿಸ್ತೀವಿ. ಅದರ ಮುಖ್ಯನ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮ್ಮ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕಂತ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಕೆಲಸ ಕಾರ್ಯಕ್ರಮಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹಾಕೋತಾ ಇದ್ದೀವಿ.
ಆಲ್ರೆಡಿ ಕೋಲಾರಕ್ಕೆ ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ. ಸೊ ಏನು ಹೇಳ್ತೀರಾ ಸರ್?
ಈ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ವರಿಷ್ಠರು ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಗೆ ನಾವೆಲ್ಲ ಕಟಿಬದ್ಧರಾಗಿರ್ತೇವೆ. ಪಕ್ಷದ ಯಾವುದೇ ತೀರ್ಮಾನ ಮಾಡಿದಾಗ ಒಂದು ಮೈತ್ರಿ ಧರ್ಮವನ್ನು ನಾವೆಲ್ಲ ಪಾಲನೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾಯಕರಾದಂಥ ರಾಮಚಂದ್ರೇಗೌಡರು, ನಾವು ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಮುಖಂಡರು, ಪ್ರತಿನಿಧಿಗಳ ಸೇರಿ ಇನ್ನು ನಾಳೆ ಅಥವಾ ನಾಳಿದ್ದ ಒಂದು ಮೀಟಿಂಗ್ ಮಾಡಿ ಎಲ್ಲ ಕೂಡ ನಾವು ನಮ್ಮ ಎನ್ ಡಿ ಎ ಅಭ್ಯರ್ಥಿನೇ ಗೆಲುವಿಗೆ ಶ್ರಮಿಸ್ತೀವಿ. ಅದರ ಮುಖ್ಯನ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹಾಗೂ ಎನ್ ಡಿ ಎ ಅಭ್ಯರ್ಥಿಯನ್ನು ನಮ್ಮ ನರೇಂದ್ರ ಮೋದಿಯವರ ಕೈ ಬಲಪಡಿಸ್ಬೇಕಂತೇಳಿ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಕೆಲಸ ಕಾರ್ಯಕ್ರಮಗಳನ್ನು ನಾವು ಮುಂದಿನ ದಿನಗಳಲ್ಲಿ ಹಾಕ್ಕೋತಾ ಇದ್ದೀವಿ.
ಸರ್, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ಕಾಂಗ್ರೆಸ್ಸು ಇಲ್ಲಿ ಬಲಿಷ್ಠವಾಗಿದೆ ಅಂತ ಹೇಳ್ತಾರೆ. ಆಲ್ರೆಡಿ ಏಳು ಬಾರಿ ಗೆದ್ದಿರೋಂಥ ಕ್ಷೇತ್ರ ಕೋಲಾರ. ಸೊ ಅವ್ರಿಗೆ ಗೆಲುವು ಈಸಿ ಅಂತ ಹೇಳ್ತಿದ್ದಾರೆ.
ಈಗ ಏಳು ಏಳು ಬಾರಿ ನಮ್ಮ ಕೆ ಎಚ್ ಮುನಿಯಪ್ಪನವರು ಅಲ್ಲಿ ಗೆದ್ದಿದ್ದರು. ಆದರೆ ಅನಿವಾರ್ಯ ಒಂದು ರಾಜಕೀಯ ವ್ಯತ್ಯಾಸಗಳಿಂದ ಲಾಸ್ಟ್ ಟೈಮ್ ಸೋತರು. ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಕೆ ಮುನ್ಸ್ವಾಮಿಯವರು ಪ್ರಚಂಡ ಬಹುಮತದಲ್ಲಿ ಗೆದ್ದರು. ಈಗ ನಮ್ಮ ವರಿಷ್ಠರು ನಮ್ಮ ಸಮ್ಮಿಶ್ರ ಅಥವಾ ಮೈತ್ರಿ ಧರ್ಮದಲ್ಲಿ ನಮ್ಮ ಕೋಲಾರವನ್ನು ಜಾತ್ಯತೀತ ಜನತಾದಳದ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಗೆಲುವು ಅನ್ನೋದು ಅಷ್ಟು ಈಸಿ ಅಲ್ಲ. ನಾವು ಜನರ ಮಧ್ಯೆ ಹೋಗಿ ಜನರ ಮನಸ್ಸು ಪರಿವರ್ತನೆ ಮಾಡಿ ಇವತ್ತು ಯಾವ ಉದ್ದೇಶಕ್ಕಾಗಿ ನಾವು ಜಾತ್ಯತೀತ ಜನತಾದಳ ಮತ್ತು ಬಿ ಜೆ ಪಿ ಒಂದಾಗಿದ್ದೀವಿ. ಇವತ್ತು ರಾಷ್ಟ್ರದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಯವರ ನಾಯಕತ್ವದಿಂದ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ಅಥವಾ ಕೂಲಿ ಕಾರ್ಮಿಕರಿರ್ಬೋದು, ರೈತಾಪಿ ವರ್ಗದ ಹಿತವನ್ನು ಕಾಪಾಡೋದಕ್ಕೆ ಇವತ್ತು ಇಡೀ ರಾಷ್ಟ್ರದಲ್ಲಿ ಮತ್ತು ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ನಾಯಕನಾಗಿ ಇವತ್ತು ನರೇಂದ್ರ ಮೋದಿಯವರು ಹೊರಹೊಮ್ಮಿದ್ದಾರೆ. ಅವರ ಕೈ ಬಲಪಡಿಸಬೇಕಾದ್ರೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕಾಗ್ತದೆ. ಆ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದಾಗ ನಮಗೆ ಗೆಲುವಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ.
ಮೋದಿಯವ್ರ ಹೆಸರು ಹೇಳ್ಕೊಂಡು ಚುನಾವಣೆ ಪ್ರಚಾರ ಮಾಡ್ತೀರಾ ಅಥವಾ ಅಭ್ಯರ್ಥಿ ಹೆಸರು ಹೇಳ್ಕೊಂಡು ಚುನಾವಣೆ ಪ್ರಚಾರ ಮಾಡ್ತೀರಾ?
ಸ ಒಂದು ಚುನಾವಣೆಯಲ್ಲಿ ಎಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕು. ಒಂದು ಅಭಿವೃದ್ಧಿ ಇರಬೇಕು, ಎರಡನೇದು ಒಂದು ನಾಯಕತ್ವ ಇರಬೇಕು, ಇನ್ನೊಂದು ದೇಶದ ಹಿತದೃಷ್ಟಿ. ಇದು ಲೋಕಸಭಾ ಚುನಾವಣೆಯಿಂದ ದೇಶದ ಹಿತದೃಷ್ಟಿ ಮತ್ತು ನರೇಂದ್ರ ಮೋದಿಯವರ ಯೋಜನೆಗಳು. ದೇವೇಗೌಡರು ಇವತ್ತು ನಾವು ಮೈತ್ರಿ ಇರೋದ್ರಿಂದ ದೇವೇಗೌಡರು ಈ ರಾಷ್ಟ್ರಕ್ಕೆ ಪ್ರಧ ಪ್ರ ಮಾಜಿ ಪ್ರಧಾನಮಂತ್ರಿಯಾಗಿ ಏನು ಕೆಲಸ ಇವೆಲ್ಲವನ್ನು ನಾವು ಜನರ ಮುಂದೆ ತಗೊಂಡೋದಾಗ ಜನರು ನಮಗೆ ಸಂಪೂರ್ಣ ಬೆಂಬಲ ಕೊಡ್ತಾರೆ ಅಂತ ಇದು ಪೂರ್ಣ ವಿಶ್ವಾಸ ನಮಗಿದೆ ಸರ್. ಈ ಶುಭ ಸಂದರ್ಭದಲ್ಲಿ ನಾಳೆ ಬರುವಂಥ ಉಗಾದಿ ಹಬ್ಬದಲ್ಲಿ ನಮ್ಮ ಇಡೀ ಸಮಸ್ತ ಜನತೆಗೆ ಆ ಭಗವಂತ ಒಳ್ಳೇದು ಮಾಡಲಿ. ಕಹಿ ಮತ್ತು ಬೆ ಮತ್ತು ಬೆಲ್ಲ, ಸಿಹಿ ಮತ್ತು ಬೆಲ್ಲವನ್ನು ಕೂಡ ನಾವೆಲ್ಲ ಸಮನಾಗಿ ಹಂಚ್ಕೋತೀವಿ. ಆ ನಿಟ್ಟಿನಲ್ಲಿ ಎಲ್ಲರ ಸಮಸ್ತ ನಾಗರಿಕರಿಗೆ ಉಗಾದಿ ಹಬ್ಬದ ಶುಭಾಶಯಗಳನ್ನು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.